ಬೇಕಾದರೂ ಇಡೀ ಭಾರತನೇ ಪವಿತ್ರ ಭೂಮಿ ಐತಿ ಇದಕ್ಕೇನತ್ತಾರ ಪವಿತ್ರ ಭೂಮಿನೇ ಅಂತಾರ ಭಾರತಕ್ಕೆ ಅದಕ್ಕೇನ ಅದೇ ಅದೇ ಜಾಗತ್ ಲಿಂಗ ಪೂಜೆಕೇನಿಲ್ಲ ಎಲ್ಲಿಗೂ ಬರ್ದಿಲ್ಲ ಎಲ್ಲಿ ಬೇಕಾದಲ್ಲಿ ನಮಾಜ್ ಮಾಡಾಕ ಬರ್ತದ ಅಂದ್ರೆ ಎಲ್ಲಿ ಬೇಕಾದ ಲಿಂಗ ಪೂಜೆ ಮಾಡಾಕಬೇಕು ಬರೋದಿಲ್ಲ ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡಾಕ ಬರ್ತದಂದ್ರ ರೈಲ್ವೆ ಹೊಟ್ಟಿರ್ತೈತಿ ನಮಾಜ್ ಮಾಡ್ತಾರೆ ರೋಡ್ ಮ್ಯಾಗೆ ಮಾಡ್ತಾರೆ ಪುಟ್ಬಾತ್ ಮ್ಯಾಗೆ ಮಾಡ್ತಾರೆ ಲಿಂಗ ಪೂಜೆ ಮಾಡ್ಕೊಲಿಕ್ಕೆ ಲಿಂಗ ಪೂಜೆ ಮಾಡೋದ್ರಿಂದ ಆ ಏನು ಭೂಮಿ ಇದೆ ಅದನ್ನು ಪವಿತ್ರ ಮಾಡ್ದಂಗೆ ಆ ಲಿಂಗವನ್ನು ಇಟ್ಕೊಂಡು ಅದ್ರ ಮ್ಯಾಗ ಹಾಕೋಂತ ನೀರು ಪತ್ರೆ ಏನಾದ್ರೂ ಬೀಳ್ತದಲ್ಲ ಅದು ಭೂಮಿ ಪವಿತ್ರ ಆಗ್ತದೆ ಇವತ್ತು ಕೆಲವೊಂದು ಮಂದಿ ಅದಾರ ರೀ ಅಪೂರ್ಣ ಆಗೈತೆ ರಾಮ ಮಂದಿರ ಮಾಡಬಾರ್ದ ಅದಾರ ಅವೆಲ್ಲ ಸ್ವಲ್ಪ ಕಾಂಗ್ರೆಸ್ನ ಪೇಮೆಂಟ್ ಗೆರೆಯಕ್ಕೆ ಇರ್ತಾವೆ ಒಳಗೂ ಸ್ವಲ್ಪ ಪೇಮೆಂಟ್ ಗೆರೆಕ್ ಇರ್ತಾವೆ ಅವ್ರ ಕಡೆ ಹೇಳಿರ್ತಾರೆ ಅದಕ್ಕೆ ಭಾಳ ಯಾಕಂದ್ರೆ ಕೆಲವೊಂದು ಸ್ವಾಮಿಗಳು ಹೆಂಗದ ಬರೀ ಹೈ ಲೆವೆಲ್ದವ್ರು ಕರೆಸೇ ಸನ್ಮಾನ ಮಾಡ್ತಾರೆ ಮಾಜಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಮಗನ ಮಗಳದು ಆ ಸ್ವಾಮಿಗಳು ಹೈ ಲೆವೆಲ್ ಅವರು ಏನು ಲಿಂಗಾಯತ್ರಿಗೆ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಾರೆ ಎಷ್ಟು ಲಿಂಗಾಯತ್ ಪುಕಟ್ಟು ಬಡವರಿಗೆ ಬಡವ ಲಿಂಗಾಯತರಿಗೆ ಸೀಟ್ ಕೊಟ್ಟಾರೆ ಇಂಜಿನಿಯರಿಂಗ್ ಕೊಟ್ಟಾರ ಮೆಡಿಕಲ್ ಇಟ್ಕೊಳ್ಕೊಟ್ಟಿಲ್ಲ ಯಾರ ಕಡೆ ಕೆಲಸ ಆಗ್ತಿರ್ತೀವಿ ಅವ್ನ ಕರೆ ಸನ್ಮಾನ ಮಾಡ್ತಾರೆ ಕೆಲಸ ತಗೋತಾರೆ ಅಂತ ಸ್ವಾಮಿಗಳೆಲ್ಲ ಈಗ ನಾವು ಹೋಗ್ಲಾಕತ್ತಿ ಇವರೆಲ್ಲ ಜನರ ಪರವಾಗಿ ಓಡಾಟ ಜನಸಾಮಾನ್ಯರ ಸಾಮುಗಳು ಇರೋರು ಕೂಡಲ ಸಂಗಮ್ ಸಾಮುಗಳು ಇವತ್ತಿನ ಇಲ್ಲೇನು ಬಂದಿರೋ ತುಂಗಾರತಿಗೆ ಇವ್ರು ಪ್ರಾರಂಭ ಮಾಡಿದ್ರು ತುಂಗಾರತಿ ಪ್ರಾರಂಭ ಮಾಡಿದ್ರು ಇವ್ರು ಗುರುಗಳು ಈಗ ಯಾವ ಪುಣ್ಯತ್ಮ ನಡ್ಬೇಕ ಎದ್ದವ ಅವನಿಗೆ ನಮ್ಮ ನಮ್ಮ ನಮ್ಮವರು ಬೊಮ್ಮಾಯಿ ಸಾಹೇಬ್ರದಾರ ಅವ್ನಿಗೆ ಎಷ್ಟೋ ಕೋಟಿ ಕೊಡ್ತೀನಿ ಅದು ತುಂಗಾರತಿ ಮಾಡಕ್ಕೆ ಈ ಮಂದಿನ ಅವನಿಗೆ ಮಗಳಾರತಿ ಮಾಡಕ್ಕೆ ಬೆಂಗಳೂರಿನಿಂದ ಮಂಗ್ಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ